ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕುವೆಂಪು ಅವರ ಬಗ್ಗೆ ಪ್ರಮುಖ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆಯವರೆಗೂ ನೋಡಿ. ಚಾನಲನ್ನು ಮೊದಲೇ ಬರುತ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ, ವಿಡಿಯೋ ನೋಡೋಣ. ಮೊದಲನೇದಾಗಿ ಕುವೆಂಪು. ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರ ಜನನ 1904 ಡಿಸೆಂಬರ್ 29, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಕುಪ್ಪಳ್ಳಿಯಲ್ಲಿ ಕುವೆಂಪು ಅವರು ಜನಿಸಿರುತ್ತಾರೆ. ಇಂಪಾರ್ಟೆಂಟ್ ನೋಡ್ರಿ, ಅವರ ಪೂರ್ಣ ಹೆಸರು ಮತ್ತು ಅವರ ಜನನ. ನೆಕ್ಸ್ಟ್, ಕುವೆಂಪು ಅವರು ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿ, ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವರು ಆಧುನಿಕ ಕನ್ನಡ ಸಾಹಿತ್ಯದ ಕವಿಗಳಲ್ಲಿ ಅಗ್ರಸ್ಥಾನದಲ್ಲಿ ಬರುತ್ತಾರೆ. ಕುವೆಂಪು ಅವರಿಗೆ ಹಲವಾರು ಬಿರುದುಗಳಿವೆ. ಅದರಲ್ಲಿ ಪ್ರಸಿದ್ಧವಾದಂಥ ಬಿರುದು ಯಾವುದಪ್ಪ ಅಂದರೆ ರಸ ಋಷಿ ಕವಿ ಎಂದು ಕುವೆಂಪು ಅವರಿಗೆ ಕರೆಯುತ್ತಾರೆ. ನೆಕ್ಸ್ಟ್, ಕುವೆಂಪು ಅವರು ಬರೆದಿರುವ ಪ್ರಮುಖ ಕವನ ಸಂಕಲನಗಳು ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ. ಇನ್ನು ಪ್ರಮುಖ ಕಥಾ ಸಂಕಲನಗಳು ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು. ಕುವೆಂಪು ಅವರು ರಚಿಸಿರುವ ಪ್ರಮುಖ ಕಾದಂಬರಿಗಳು ಕಾನೂನು ಹೆಗ್ಗಡತಿ, ಮಳೆಗಳಲ್ಲಿ ಮದುಮಗಳು. ಇವಿಷ್ಟು ಕುವೆಂಪು ಅವರ ಪ್ರಮುಖ ಕವನ ಸಂಕಲನಗಳು, ಕಥಾ ಸಂಕಲನಗಳು ಮತ್ತು ಕಾದಂಬರಿಗಳು. ನಮ್ಮ ಇನ್ಸ್ಟಾಗ್ರಾಮ್ ಕೂಡ ನೀವು ಫಾಲೋ ಮಾಡ್ಕೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ನೆಕ್ಸ್ಟ್, ವಿಮರ್ಶೆ ಸಂಕಲನಗಳು ತಪೋನಂದನ, ರಸೋವೈಸ. ಇನ್ನು ಕುವೆಂಪು ಬರೆದಿರುವ ಮಕ್ಕಳ ಪುಸ್ತಕಗಳು ಅಮಲನ ಕತೆ, ಮೋಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕಿಂಡರಿ ಜೋಗಿ. ಇದು ಇಂಪಾರ್ಟೆಂಟ್ ನೋಡ್ರಿ, ಬೊಮ್ಮನಹಳ್ಳಿಯ ಕಿಂಡರಿ ಜೋಗಿ. ಇನ್ನು ಕುವೆಂಪು ಅವರು ರಚಿಸಿರುವ ಪ್ರಮುಖ ನಾಟಕಗಳು ಜಲಗಾರ, ಯಮನ ಸೋಲು, ಬೆರಳಿಗೆ ಕೊರಳು. ಇವೇನಪ್ಪ ಅಂದರೆ ಕುವೆಂಪು ಅವರು ರಚಿಸಿರುವ ಪ್ರಮುಖ ನಾಟಕಗಳಾಗಿರ್ತವೆ. ಎಲ್ಲರೂ ವಿಡಿಯೋ ಕೊನೆಯವರೆಗೂ ನೋಡಿ, ಎಲ್ಲ ಇಂಪಾರ್ಟೆಂಟ್ ಅಂತ ಮಾಹಿತಿ ಇದೆ. ಇನ್ನು ಕುವೆಂಪು ಅವರ ಆತ್ಮಕಥನ ಯಾವುದಪ್ಪ ಅಂದರೆ ನೆನಪಿನ ದೋಣಿಯಲ್ಲಿ. ಇದು ಇಂಪಾರ್ಟೆಂಟ್. ಕುವೆಂಪು ಅವರು ಕನ್ನಡ ಸಾಹಿತ್ಯದಲ್ಲಿ ಸುಮಾರು 20 ಕೃತಿಗಳನ್ನು ರಚಿಸಿದ್ದಾರೆ. ಇನ್ನು ಕುವೆಂಪು ಅವರಿಗೆ ಲಭಿಸಿರುವ ಪ್ರಶಸ್ತಿಗಳು ಶ್ರೀ ರಾಮಾಯಣಂ ದರ್ಶನಂ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು 1968ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಕೂಡ ಕುವೆಂಪು ಅವರಿಗೆ ದೊರಕಿದೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರಪ್ಪ ಅಂದರೆ ಕುವೆಂಪು ಅವರು ಆಗಿರ್ತಾರ. ಯಾವಾಗಪ್ಪ ಅಂದರೆ 1968ರಲ್ಲಿ. ಇಂಪಾರ್ಟೆಂಟ್. ನೆಕ್ಸ್ಟ್, 1964ರಲ್ಲಿ ರಾಷ್ಟ್ರಕವಿ ಮತ್ತು 1988ರಲ್ಲಿ ಪಂಪ ಪ್ರಶಸ್ತಿ ಮತ್ತು ಅನೇಕ ಪ್ರಶಸ್ತಿಗಳು ಲಭಿಸ್ಯಾವ. ಅದು ಪ್ರಮುಖ ಇದ್ದಲ್ಲಿ ಪಂಪ ಪ್ರಶಸ್ತಿ ಆಗ್ಬೇಕು ನೋಡ್ರಿ. ಸಾರಿ, ಅದು ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಇನ್ನು 1991ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ. ಇನ್ನು ಮೈಸೂರು, ಕರ್ನಾಟಕ, ಬೆಂಗಳೂರು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿ ಕೂಡ ಕುವೆಂಪು ಅವರಿಗೆ ದೊರಕಿರುತ್ತದೆ. ಇನ್ನು ಕರ್ನಾಟಕದ ಅತ್ಯುನ್ನತವಾದ ಪ್ರಶಸ್ತಿ 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೂಡ ಕುವೆಂಪು ಅವರಿಗೆ ಲಭಿಸಿದೆ. ನೆಕ್ಸ್ಟ್, ಅಧ್ಯಕ್ಷತೆ ನೋಡ್ರಿ, ಧಾರವಾಡದಲ್ಲಿ ನಡೆದ 1957ರ 39ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕುವೆಂಪು ಅವರು ವಹಿಸಿಕೊಂಡಿರ್ತಾರೆ. ಇನ್ನು ಇವರು ಇಹಲೋಕವನ್ನು ತ್ಯಜಿಸಿದ್ದು 11 ನವೆಂಬರ್ 1994ರಲ್ಲಿ. ಇದಿಷ್ಟು ಕುವೆಂಪು ಅವರ ಸಂಪೂರ್ಣ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿ ಎಲ್ಲ ರೀತಿಯ ವಿಡಿಯೋಗಳು ನಿಮಗೆ ದೊರಕ್ತವೆ. ವಿಡಿಯೋ ಕೊನೆಯವರೆಗೂ ನೋಡೋದಕ್ಕೆ ಧನ್ಯವಾದಗಳು.